ಎಲ್ಲರೂ ನಮಸ್ಕಾರ. ಸೊ ಈಗ ತಾನೇ ಕೆರೆಬೇಟೆ ಸಿನಿಮಾ ನೋಡಿದೆ. ಟೈಟ್ಲಿ ಎಷ್ಟು ವಿಭಿನ್ನವಾಗಿದೆ, ಕಾನ್ಸೆಪ್ಟ್ ಆಗ್ಬೋದು. ಅಂದ್ರೆ ಸ್ಟಾರ್ಟಿಂಗ್ ನಮಗೆ ಕಂಪ್ಲೀಟ್ ಕೆರೆಬೇಟೆ ಹೇಗೆ ಮಾಡ್ತಾರೆ, ಅದೊಂದು ಯುನೀಕ್ ಕಲ್ಚರ್ನ ತೋರಿಸ್ತಾ ಹೋಗ್ತಾರೆ.
ನಮ್ಮಲ್ಲಿ ಜನರಲಿ ಆಡಿಯನ್ಸ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು ಹೇಳ್ತಾ ಇರ್ತಾರೆ, ನಮ್ಮಲ್ಲಿ ಹೊಸ ರೀತಿಯಂತ ಸಿನಿಮಾಗಳು ಬರಲ್ಲ ಅಥವಾ ಹೊಸ ಪ್ರಯತ್ನಗಳು ಮಾಡಲ್ಲ ಅಂತ. I think ಆ ರೀತಿ ಹೇಳೋರ್ಗೆ ಇದು definitely definitely a great watch.
ತುಂಬಾ ಅದ್ಭುತವಾದ ಒಂದು ಟ್ವಿಸ್ಟ್ ಇದೆ, ತುಂಬಾ ಎಮೋಷನಲ್ ಆಗಿದೆ. I think one of the very neatly, beautifully said love story.
And ನನಗೆ ತುಂಬ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ಸ್ಕ್ರೀನ್ ಪ್ಲೇ ಕೊನೆವರೆಗೂ ಹಿಡಿದಿಟ್ಕೊಳ್ಳುತ್ತೆ ಆ್ಯಂಡ್ ಟ್ವಿಸ್ಟ್ ಇದೆ. ನಾನು ಜಾಸ್ತಿ ಹೇಳಲ್ಲ, ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರುವಂತಹ ಸ್ಕ್ರೀನ್ ಪ್ಲೇ, ತುಂಬ ಟೈಟ್ ಸ್ಕ್ರೀನ್ ಪ್ಲೇ. ನನ್ನ ನಿರ್ದೇಶಕರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. Congratulations to the whole team. ತುಂಬ ದಿನಗಳ ನಂತರ ಒಂದು ತುಂಬ ಬೇರೆ ಥರದ ಒಂದು ಸಿನಿಮಾ ನೋಡಿದಂಥ ಅಭಿನಯ. ನಾವು ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ಬೇರೆ ಬೇರೆ ರೀತಿ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಗ್ತಿತ್ತು. ಆ ರೀತಿಯಾದಂಥ ಒಂದು ಸಿನಿಮಾ ಇದು. ಇಂಥ ಸಿನಿಮಾಗಳನ್ನ ಎಲ್ಲರೂ ಸಪೋರ್ಟ್ ಮಾಡಬೇಕು, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಒಳ್ಳೆ ಕನ್ನಡ ಸಿನಿಮಾ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಹೇಳಕ್ಕೆ ಇಷ್ಟ.